ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ, ಈಗ ತುಂಬ ಪ್ರಚಲಿತದಲ್ಲಿರ್ತಕ್ಕಂಥ ಒಂದು ಅಂಶ ಏನಂದರೆ, ವಿಭಿನ್ನ ಪರಿಸರದಲ್ಲಿ ಮಾತಿನಲ್ಲಿ ವಿದ್ಯಾರ್ಥಿಗಳಲ್ಲಿ ಕಂಡುಬರತಕ್ಕಂತಹ ದೋಷಗಳು ಯಾವ್ಯಾವು, ಯಾಕೆ ಮಾತಾಡೋಕ್ಕಾಗ್ತಿಲ್ಲ, ಮಗುವಿನಲ್ಲಿ ಏನೇನು ಮಾತಾಡಲಿಕ್ಕೆ ಈಗ ನಾವು ಸಂಭಾಷಣೆ ಮಾಡಬೇಕು, ಕಲಿವಿನ ಬಲ ಅಂತ ಕೊಟ್ಟಿದ್ದೀವಿ. ಒಂದನೇ ಇದರಲ್ಲಿ ಸಂಭಾಷಣೆಯಲ್ಲಿ ತೊಡಗುವರು ಮತ್ತು ಉಚ್ಚಾರ ಮಾಡುವರು ಅಂತಿದೆ. ಉಚ್ಚಾರ ಮಾಡುವಾಗ ಮಾತುಗಳಲ್ಲಿ ಏನೇನು ಸಮಸ್ಯೆಗಳಾಗ್ತವೆ ಒಂದು ಸ್ವಲ್ಪ ಒಂದು ಐದು ನಿಮಿಷ ನೋಡ್ಕೊಂಬಂದ್ಬಿಡೋಣ. ಎಫ್ ಎಲ್ ಎನ್ನಲ್ಲಿ ಫಸ್ಟ್ ನಾವೇನಂತೀವಿ, ಲಿಸನಿಂಗ್ ಅಂತೀವಿ. ಮೊದಲನೇದು ಎಲ್ ಎಸ್ ಆರ್ ಡಬ್ಲ್ಯೂ ಬರ್ತದೆ. ಎಲ್ ಎಸ್ ಆರ್ ಡಬ್ಲ್ಯೂನಲ್ಲಿ ಲಿಸನಿಂಗ್ ಆದಮೇಲೆ ಸ್ಪೀಕಿಂಗ್ ಅಂತ ಬರುತ್ತೆ. ಸ್ಪೀಕಿಂಗಲ್ಲಿ ಆಗ್ತಕ್ಕಂಥ ದೋಷಗಳು ಏನಿದಾವೆ ಒಂದೆರಡು ನಿಮಿಷ ನೋಡ್ಕೊಂಬಂದ್ಬಿಡೋಣ. ಇದು ಬಂದ್ಬಿಟ್ಟು ನಾನು ಈ ಭಾಷೆ ಮತ್ತು ಭಾಷಾ ಕೌಶಲ್ಯಗಳು ಅಂತಕ್ಕಂಥ ಏನೊಂದು ಪುಸ್ತಕ ಇದೆ, ಡಾಕ್ಟರ್ ಆರ್ ಓಬಳೇಶ್ ಗಟ್ಟಿ ಅವರು ಬರೆದಿದ್ದಾರೆ ಈ ಪುಸ್ತಕನ. ಸೊ ಈ ಪುಸ್ತಕದಲ್ಲಿನ ಭಾಷಾ ಕೌಶಲ್ಯಗಳು ಅನ್ನೋದ್ರ ಒಂದು ಸೋರ್ಸನ್ನು ನಾನು ತಗೊಂಡಿದ್ದೀನಿ. ಇದು ನಮ್ಮ ಹೈಸ್ಕೂಲು ಮತ್ತು ಆರು ಏಳು ಎಂಟು ಒಂಬತ್ತು ಹತ್ತನೇ ತರಗತಿಯಲ್ಲಿ ಮಕ್ಕಳು ಉಚ್ಚಾರಣಾ ದೋಷ ಮಾಡೋ ಮಾಡ್ತಾರೆ, ಯಾಕೆ ಮಾಡ್ತಾರೆ ಒಂದು ಸ್ವಲ್ಪ ನೋಡ್ಕೊಂಬರೋಣ. ಇಲ್ಲಿ ವಿವಿಧ ಬಗೆಯ ಮಾತಿನ ಉಚ್ಚಾರ ದೋಷಗಳಿದ್ದಾವೆ. ಉಗ್ಗುವಿಕೆಯ ಮಾತಿನ ದೋಷಗಳು, ತೊದಲುವಿಕೆಯ ಮಾತಿನ ದೋಷಗಳು, ಶಾರೀರಿಕ ಮಾತಿನ ದೋಷಗಳು, ಧ್ವನ್ಯಾಂಗಗಳ ನ್ಯೂನತೆಯಿಂದಾಗುವ ಮಾತಿನ ದೋಷಗಳು, ಅನ್ಯ ಭಾಷೆಗಳ ಪ್ರಭಾವದಿಂದ ಉಂಟಾಗ್ತಕ್ಕಂಥ ಮಾತಿನ ದೋಷಗಳು, ವಿಶೇಷ ಮಕ್ಕಳ ಮಾತಿನ ದೋಷಗಳು, ಮಾತುಗಾರಿಕೆಯಲ್ಲಿ ಕಂಡುಬರುವ ವಿವಿಧ ಬಗೆಯ ಉಚ್ಚಾರ ದೋಷಗಳು ಯಾವ್ದ್ಯಾವುದು? ನಾವೇನಂದ್ರೆ ಈಗ ಸ್ವರಕ್ಕೆ ಬದಲು ವ್ಯಂಜನ ಇದೆ, ವ್ಯಂಜನ ವ್ಯಂಜನಕ್ಕೆ ಬದಲು ಸ್ವರ ಬಳಕೆ ದೋಷ ಬರುತ್ತೆ. ಹೆಂಗಪ್ಪ? ಹಣ್ಣು ಅಂತ ಇರೋದನ್ನ ಅವನು ಹಣ್ಣು ಅಂತಾನೆ, ಹಾಸಿಗೆ ಅಂತಿರೋದನ್ನ ಹಾಸಿಗೆ ಅಂತಾನೆ, ಹಾಸನ ಅಂತಿರೋದನ್ನ ಆಸನ ಅಂತಾನೆ, ಹಾಲು ಅಂತಿರೋದನ್ನ ಹಾಲು ಅಂತಾನೆ, ಪ್ರಹ್ಲಾದ ಅಂತಿರೋದನ್ನ ಪ್ರಹ್ಲಾದ ಅಂತಾನೆ, ಹದಿನಾರು ಅನ್ನೋದನ್ನ ಹದಿನಾರು ಅಂತಾನೆ, ಅರಸಿಕೆರೆ ಅನ್ನೋದನ್ನ ಹರಸಿಕೆರೆ ಅಂತಾನೆ, ಹನುಮಂತ ಅನ್ನೋದನ್ನ ಹನುಮಂತ ಅಂತಾನೆ. ಇದು ಆ ಮಾತಿನ ದೋಷ ಮಕ್ಕಳಲ್ಲಿ ಕಂಡು ಬರ್ತಕ್ಕಂಥದ್ದು. ಮತ್ತೆ ಏನೇನು ಹೇಳ್ತಾನೆ ಹುಡುಗ, ಹಸು ಅನ್ನೋದನ್ನ ಹಸು ಅಂತಾನೆ, ಅಧಿಕಾರ ಅನ್ನೋದನ್ನ ಅಧಿಕಾರ ಅಂತಾನೆ. ಈ ರೀತಿ ಆಗುತ್ತೆ. ಅಮ್ಮ ಹಸು ಹಾಲು ಕರಿತಾ, ಅಮ್ಮ ಹಾಲು ಕೊಡು ಕೊಡಮ್ಮ, ಅಪ್ಪ ಆಸನಕ್ಕೆ ಹೋಗಿ ಬರ್ತೀನಿ, ಹನುಮಂತ ಲಂಕೆಯನ್ನು ಆರಿದ. ಸೊ ಈ ರೀತಿ ಮಕ್ಕಳ ಭಾಷಾ ದೋಷಗಳು ಹೆಂಗಿರುತ್ತೆ ಅಂತ ಇಲ್ಲಿ ನೋಡಿ. ಅಲ್ಪ ಪ್ರಾಣ ಮತ್ತು ಮಹಾಪ್ರಾಣಗಳು ಅವನಿಗೆ ಸರಿಯಾಗಿ ಗೊತ್ತಾಗಲಿದ್ರೆ ಯಾವ್ಯಾವ ರೀತಿ ಉಚ್ಚಾರ ದೋಷ ಕಂಡು ಬರುತ್ತೆ ಅವನಿಗೆ. ಖಡ್ಗ ಅನ್ನೋತ ಖಡ್ಗ ಅಂತಾನೆ, ದಾಳಿ ಅನ್ನೋತ ದಾಳಿ ಅಂತಾನೆ, ಥೈ ಥೈ ಅನ್ನೋದಾಗ ತೈ ತೈ ಅಂತಾನೆ, ಭಂಗ ಅನ್ನೋದನ್ನ ಭಂಗ ಅಂತಾನೆ. ಇಲ್ಲಿ ನೋಡಿ, ಖಡ್ಗಗಳು ಜಳಪಿಸಿದವು ಟಿಪ್ಪವಿನ ಸಾಮ್ರಾಜ್ಯದಲ್ಲಿ, ಅಲ್ಲಿ ಹೋಯ್ತು. ನವಿಲುಗಳು ಥೈ ಥೈ ಕುಣಿದಾಡಿದವು ಅನ್ನೋ ಬದಲು ತೈ ತೈ ಅಂತ. ಇದು ಒಂದಷ್ಟು ಉದಾಹರಣೆಗಳು. ಇಲ್ಲಿ ಸ ಳ ಶ ಕಾರಗಳ ಉಚ್ಚಾರ ದೋಷಗಳು ಆ, ಬಹುತೇಕವಾಗಿ ಅಜ್ಞಾನದಿಂದ ಉಚ್ಚಾರ ಮಾಡುವುದು ಕಂಡುಬರುತ್ತದೆ. ಇವುಗಳನ್ನು ಸಕ್ಕರೆ ಸಾ, ಶಂಕರ ಶಾ, ಷಣ್ಮುಖ ಶಾ ಎಂದು ಕರೆಯುತ್ತೇವೆ. ಇವುಗಳ ಉಚ್ಚಾರಣೆಯ ಸ್ಪಷ್ಟ ಕಲ್ಪನೆ ಇರದೆ ಅಸ್ಪಷ್ಟವಾಗಿ ಮಾತನಾಡುವುದನ್ನು ನೋಡುತ್ತೇವೆ. ಉದಾಹರಣೆ, ಶಂಕರ ಅನ್ನೋದನ್ನ ಸಂಕರ ಅಂತಾನೆ, ಶಾಸ್ತ್ರ ಅನ್ನೋದನ್ನ ಶಾಸ್ತ್ರ ಶಾಸ್ತ್ರ ಅಂತಾನೆ, ಪ್ರಶಂಸೆ ಅನ್ನೋದನ್ನ ಪ್ರಶಂಸೆ ಅಂತಾನೆ, ಸಂತೋಷ ಅನ್ನೋದನ್ನ ಸಂತೋಷ ಅಂತಾನೆ. ಸೊ ಲೈಕ್ this, right? ಇನ್ನು ಏನೇನು ಹರ್ಡಲ್ಸ್ ಇದೆ ಸ್ಟೂಡೆಂಟ್ಗೆ? ವಿಶೇಷ ಅನ್ನೋದನ್ನು ವಿಶೇಷ, ಶೋಷಣೆ. ಉದಾಹರಣೆ, ಸರಸ್ವತಿಯ ಮನೆಯಲ್ಲಿ ಸುರೇಶನು ಬಹು ಖುಷಿಯಿಂದ ಗಸಗಸ ಪಾಯಸವನ್ನು ಸೆಳೆದನು, ಗಸಗಸ ಪಾಯಸವನ್ನು ಸೆಳೆದನು. ಸೊ ಹೀಗೆ ಉಚ್ಚಾರಣಾ ದೋಷಗಳು. ಲ ಳ ನ ಣಗಳ ಉಚ್ಚಾರಣೆ ದೋಷ. ಕಬ್ಬಿಣ ಕಬ್ಬಿನ, ಕಲ್ಪನಾ ಕಲ್ಪನಾ, ಗಮನ ಗಮನ, ಕಲ್ಲು ಕಳ್ಳು, ಈ ರೀತಿ. ಉಕಾರಕ್ಕೆ ಬದಲು ಹೂಕಾರ ಮಾಡ್ತಾನೆ, ಆ ಹೂಕಾರಕ್ಕೆ ಬದಲು ಊಕಾರ ಮಾಡ್ತಾನೆ. ಉಪ್ಪು ಅನ್ನೋದನ್ನು ಹುಪ್ಪು ಅಂತಾನೆ, ಉರಿ ಅನ್ನೋದನ್ನ ಹುರಿ ಅಂತಾನೆ. ರಸ್ವಾಶ್ ರಸ್ವಾಕ್ಷರಗಳನ್ನು ದೀರ್ಘಾಕ್ಷರಗಳನ್ನಾಗಿ ಉಚ್ಚರಿಸ್ತಾನೆ. ಪ್ರಕಾರ ಅಂದ್ರೆ ಪ್ರಾಕಾರ ಅಂತಾನೆ, ಚಮತ್ಕಾರ ಅಂದ್ರೆ ಚಾಮತ್ಕಾರ ಅಂತಾನೆ, ಆಜೀವ ಅನ್ನೋದನ್ನ ಅಜೀವ ಅಂತಾನೆ, ಆಸೀನ ಅನ್ನೋದನ್ನ ಅಸೀನ ಅಂತಾನೆ. ಸೊ ಹೀಗೆ ಇವು ಯಾಕೆ ನಾವು ನೋಡ್ತಿದೀವಿ ಅಂದ್ರೆ, ನಮ್ಮಲ್ಲಿ ಮಾತನಾಡುವಾಗ ಹುಡುಗರು ಮೂಲ ಪದದ ಅರ್ಥ ಮತ್ತು ಸ್ವರೂಪವನ್ನು ತಿಳಿಯದೆ ಉಚ್ಚಾರಣೆಯ ದೋಷಗಳು ಆಗ್ತವೆ. ಅದಕ್ಕೆ ನಾವೇನ್ ಮಾಡಬೇಕು? ಮೂಲ ಪದದ ಅರ್ಥವನ್ನು ತಿಳಿಸಿ ಆ ರೀತಿ ಉಚ್ಚಾರ ಮಾಡೋದು ಹೇಳ್ಬೇಕು. ಅದು ಹೆಂಗಂತ ಮುಂದೆ ಹೇಳ್ತೀನಿ ನಾನು. ಹೃದಯ ಅನ್ನೋದ್ರ ಹೃದಯ ಅಂತಾನೆ, ಮತ್ಸರ ಮಸ್ತರ, ಉತ್ಸವ ಉತ್ಸವ, ಪ್ರೋತ್ಸಾಹ ಪ್ರೋತ್ಸಾಹ, ಪಶ್ಚಿಮ ಪಶ್ಚಿಮ, ಗೃಹ ಗ್ರಹ ಅಂತ. ಉಗ್ಗುವಿಕೆಯ ಮಾತಿನ ದೋಷಗಳು. ಹ್ಮ್ ಕೆಲವ್ರಿಗೆ ಉಗ್ಗಕ್ಕೆ ಮಾತಾಡ ಉಗ್ಗು ಮಾತಾಡ್ತಾರೆ. ಹೆಂಗೆ, ಯಾವ ರೀತಿ? ಅಕ್ಷರ ಪದ ಪದಗುಚ್ಛಗಳನ್ನು ಗಂಟಲಲ್ಲೇ ಪುನಃ ಪುನಃ ಉಚ್ಚರಿಸುವುದು, ನಿರರ್ಗಳವಾಗಿ ಮಾತನಾಡುವಲ್ಲಿ ತಡೆ ಉಂಟಾಗುವುದು, ಪದ ಪದಗುಚ್ಛಗಳ ಮೊದಲ ಅಕ್ಷರ ಅಥವಾ ಒಂದೆರಡು ಅಕ್ಷರಗಳನ್ನು ಉಚ್ಚರಿಸಿ ಕೊನೆ ಅಕ್ಷರಗಳನ್ನು ನುಂಗುವುದು, ತಡೆದು ತಡೆದು ಹಿಡಿದು ಮಾತಾಡುವುದು, ಬಿಕ್ಕಳಿಕೆ ರೀತಿಯಲ್ಲಿ ಮಾತಾಡುವುದು, ಅಕ್ಷರಗಳನ್ನು ಪದಗಳನ್ನು ಅರ್ಥರಹಿತವಾಗಿ ಉಚ್ಚರಿಸುವುದು, ಹೆದರಿಕೆ ಮತ್ತು ಹಿಂಜರಿಕೆಯ ಧಾಟಿಯಲ್ಲಿ ಮಾತಾಡುವುದು, ಇದಾದ್ಮೇಲೆ ತೊದಲುವಿಕೆಯಲ್ಲಿ ಮಾತಿನ ದೋಷಗಳು ಬರುತ್ತೆ. ಧ್ವನ್ಯಾಂಗಗಳಾದ ತುಟಿಗಳು, ತಾಲವ್ಯಗಳು, ನಾಲಿಗೆ, ಕಂಠ, ದರ್ಥ್ಯ, ವರ್ಥ್ಯ ಮುಂತಾದವುಗಳಲ್ಲಿ ತೊಂದರೆಗಳಿದ್ದರೆ ತೊದಲುವಿಕೆ ಉಂಟಾಗುವ ಸಾಧ್ಯತೆ ಇದೆ. ಓಕೆನಾ? ಏನಪ್ಪ ಯಾವ ರೀತಿಯ ತೊದಲುವಿಕೆ ಸಮಸ್ಯೆ? ನಾಲಿಗೆ ದಪ್ಪ ಅಥವಾ ಮೊಂಡು, ಧ್ವನಿಪೆಟ್ಟಿಗೆಯಲ್ಲಿ ದೋಷಗಳು ಇತ್ಯಾದಿ ಅವಸರವಾಗಿ ಮಾತು ಮುಗಿಸಬೇಕೆಂದು ಸ್ವಾಭಾವಿಕವಾಗಿ ಮಾತಿನಲ್ಲಿ ತೊದಲುವುದು ಕಂಡುಬರುತ್ತೆ. ಉದಾಹರಣೆ, ದೋಷಗಳು ಅನ್ನೋದನ್ನ ದೋಷಗಳು ಗುರುತಿಸು, ಗು ಗು ಗುರುತಿಸು, ಮಾತನಾಡು, ಮತನಾಡು, ಲಕ್ಷಣ, ರೈಟ್? ಉದಾಹರಣೆ ಇದು ನಾಲಿಗೆ ದಪ್ಪ ಇದ್ರೆ ಉಗ್ಸಿ ಉಗ್ಸಿ ಮಾತಾಡೋದು. ಶಾರೀರಿಕ ನ್ಯೂನತೆಯ ಮಾತಿನ ದೋಷಗಳು, ಧ್ವನ್ಯಾಂಗಗಳ ವಿಕಲಾಂಗತೆ, ನರದೌರ್ಬಲ್ಯ, ಹಲ್ಲುಗಳ ಅವ್ಯವಸ್ಥಿತ ರಚನೆ, ಸೀಳು ತುಟಿ, ಗೂರು ಮತ್ತು ನಾಯಿ ಕೆಮ್ಮು, ದೈಹಿಕ ಬಲಹೀನತೆ ಮುಂತಾದವು ಕಾರಣ ಆಗ್ಬೋದು. ಧ್ವನ್ಯಾಂಗಗಳ ನ್ಯೂನತೆಯಿಂದ ಮಾತಿನ ದೋಷಗಳು ಬರುತ್ತೆ. ಕೀರ್ಲು ಧ್ವನಿ, ಕರ್ಕಶ ಧ್ವನಿ, ಪಿಸು ಧ್ವನಿ, ಪೆಡಸು ಧ್ವನಿ, ಒಡಕು ಧ್ವನಿ, ಗಂಟಲಿನ ದೋಷ, ಘೋಷ, ತಂತುಗಳ ತೊಂದರೆ, ಸೀಳು ತುಟಿಗಳು, ಒಸಡುಗಳ ಏರುಪೇರು, ಮೂಗಿನ ತೊಂದರೆ ಇರುತ್ತೆ. ಅದು ನ್ಯೂನತೆಯಿಂದ ಮಾತಿನ ದೋಷ ಉಂಟಾಗುತ್ತೆ ಅಂತ. ಅನ್ಯ ಭಾಷೆಯ ಪ್ರಭಾವದಿಂದನೂ ಕೂಡ ಮಾತಿನ ದೋಷಗಳು ಮಕ್ಕಳಲ್ಲಿ ಉಂಟಾಗುತ್ತೆ ಅಂತ. ಉರ್ದು, ತಮಿಳು, ಮರಾಠಿ ಮಾತನಾಡುವವರು ಸರಿಯಾಗಿ ಕಲಿಯದೆ ಕಾಲ, ಲಿಂಗ, ವಚನ, ಕರ್ತೃ, ಕರ್ಮ, ಕ್ರಿಯೆ ಸರಿಯಾಗಿ ಬಳಸದೆ, ವ್ಯಾಕರಣವನ್ನು ಸರಿಯಾಗಿ ತಿಳಿಯದೆ ತಿಳಿಯದೆ ಭಾಷಾ ಜ್ಞಾನದ ಕೊರತೆಯಿಂದ ಮಾತಿನ ದೋಷಗಳು ಕೂಡ ಉಂಟಾಗುತ್ತೆ ಅಂತ. ಉದಾಹರಣೆ, ಮನೆಯಲ್ಲೆಲ್ಲ ತೆಲುಗು ಮಾತಾಡ್ತಾ ಇದ್ರೆ ಶಾಲಾ ಅವಧಿಯಲ್ಲಿ ಮಾತ್ರ ಕನ್ನಡ ಭಾಷೆಯನ್ನು ಯಾಂತ್ರಿಕವಾಗಿ ಮಾತಾಡಿದಾಗ ಕನ್ನಡ ಭಾಷೆ ಮಾತಾಡುವುದರಿಂದ ಹಿಡಿತ ತಪ್ಪಿ ತೆಲುಗು ಮಾತೃಭಾಷೆ ಮಾತನಾಡುವುದರಲ್ಲಿ ಹಿಡಿತ ಸಾಧಿಸು ಸಾಧಿಸುವುದರಿಂದ ಸಹಜವಾಗಿ ಅವನು ಕನ್ನಡಕ್ಕಿಂತ ತೆಲುಗು ಭಾಷೆಯ ಪ್ರಭಾವ ಮತ್ತು ಪ್ರೌಢಿಮೆ ಹೆಚ್ಚಿಸಿಕೊಂಡಿದ್ದರಿಂದ ಕನ್ನಡ ಭಾಷೆ ಮಾತಾಡುವಾಗ ಸಹಜವಾಗಿ ಮಾತಿನ ದೋಷಗಳಾಗ್ತವೆ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ಓಕೆನಾ? ಇನ್ನು ಹೆಂಗೆ ಮಾತಾಡ್ತಾರಪ್ಪ? ನಮ್ದುಕೆ ಬೇಗ ಕೊಡಿ, ಊಟ ಮಾಡುವಾಗ ಮಣಿ ಹಾಕ್ಕೊಂಡಾನೆ, ಮಣಿ ಅಂತ, ಹೊಸತು ಬಟ್ಟೆ ಇಕ್ಕೊಂಡು ಹೋಗ್ಲಾ, ಚಂದ್ರೇಶ ನೀ ನನ್ನ ಪೆಂಡು ಇತ್ಯಾದಿ. ವಿಶೇಷ ಮಕ್ಕಳ ಮಾತಿನ ದೋಷಗಳು, ಬುದ್ಧಿ ಮಾಂದ್ಯ ವಿಕಲಾಂಗರು, ಅಂಧರು, ಕಿವುಡರು, ಪೋಲಿಯೋ ಮಕ್ಕಳು, ಅವರು ಅವ್ರ ದೋಷಗಳು ಇರುತ್ತೆ. ಮಾತಿನ ದೋಷಗಳಿಗೆ ಏನು ಕಾರಣಪ್ಪ? ಪದ ಪದ, ವಾಕ್ಯ ವಾಕ್ಯಗಳ ನಡುವೆ ಅರ್ಥಪೂರ್ಣ ಬಳಕೆ ಇಲ್ಲದಿರುವುದು, ಧ್ವನ್ಯಾಂಗಗಳ ಉಚ್ಚಾರಣೆ ಮೇಲೆ ಹಿಡಿತ ಇಲ್ಲದಿರುವುದು, ಸರಿಯಾದ ಉಚ್ಚಾರಣಾ ದೋಷ ಜ್ಞಾನವಿಲ್ಲದಿರುವುದು, ವ್ಯಾಕರಣಬದ್ಧ ಭಾಷಾ ಬಳಕೆ ಇಲ್ಲದಿರುವುದು, ಧ್ವನ್ಯಾಂಗಗಳನ್ನು ಶುದ್ಧವಾಗಿಟ್ಟುಕೊಳ್ಳದಿರುವುದು, ಮಾತುಗಾರಿಕೆಯಲ್ಲಿ ಸಹಜತೆ ಇಲ್ಲದೆ ಬಿಗುಮಾನ ಕಾಪಾಡುವುದು, ಸೂಕ್ತ ಸ್ವರಭಾರ ಮತ್ತು ಸ್ವರಾಂದೋಲನವಿಲ್ಲದಿರುವುದು, ನೆರೆಹೊರೆಯವರ ಅಸ್ಪಷ್ಟವಾದ ಮಾತುಗಳನ್ನು ಅನುಕರಣೆ ಮಾಡುವುದು, ಇವೆಲ್ಲವೇನಪ್ಪ ಅಂದರೆ ಮಾತಿನ ವಿವಿಧ ದೋಷಗಳಿಗೆ ಕಾರಣಗಳು. ಸೊ ಇನ್ನು ಏನೇನಿದೆ? ಮಾತಿನ ದೋಷಗಳ ಬಗ್ಗೆ ಮನೆ ಪರಿಸರದಲ್ಲಿ ಯಾವುದೇ ರೀತಿ ತಿದ್ದುವಿಕೆ ಇಲ್ಲದಿರುವುದು, ಅವಿಭಕ್ತ ಕುಟುಂಬದಲ್ಲಿ ಮಕ್ಕಳ ಭಾಷಾ ಬೆಳವಣಿಗೆ ಬಗ್ಗೆ ಎಚ್ಚರ ವಹಿಸದಿರುವುದು, ಮಕ್ಕಳ ಪೋಷಕರಲ್ಲಿ ಅನಕ್ಷರತೆ ಮತ್ತು ಭಾಷಾ ಅಜ್ಞಾನವಿರುವುದು, ಮಾತಿನಲ್ಲಿ ಸೂಕ್ತ ಪದಸಂಪತ್ತು ಬಳಸದೆ ಅನಗತ್ಯ ಪದಸಂಪತ್ತನ್ನು ಬಳಸುವುದು, ಅರ್ಥಪೂರ್ಣ ಮಾತು ಮತ್ತು ಮಾತಿನ ನಿರರ್ಗಳತೆಯ ಕೊರತೆ ಇರ್ತಕ್ಕಂಥದ್ದು, ಶಾಲೆಯಲ್ಲಿ ಕಟ್ಟುನಿಟ್ಟಾದ ಮತ್ತು ಬಿಗಿಯಾದ ವಾತಾವರಣದಲ್ಲಿ ಭಾಷೆ ಕಲಿಸುತ್ತಿರುವುದು, ಭಾಷಾ ಬೋಧಕ ಬಾಯ್ದೆರೆ ಚಟುವಟಿಕೆಗಳನ್ನು ಶಾಲಾ ತರಗತಿಯಲ್ಲಿ ಕೈಗೊಳ್ಳದಿರುವುದು, ಸಂಸ್ಕೃತ ಪದಗಳ ತದ್ಭವ ತತ್ಸಮ ರೂಪಗಳ ಜ್ಞಾನವಿಲ್ಲದಿರುವುದು, ಸ ಶ ಶಗಳ ಉಚ್ಚಾರಣೆಯಲ್ಲಿ ಆಡುನುಡಿ ನಿಯಮ ಪಾಲಿಸುವುದು, ಓಕೆ, ಲ ಳ ನ ಣ ಗಳಿಗೆ ಸಂಬಂಧಿಸಿದಂತೆ ತಮಿಳಿನಲ್ಲಿ ನ ನ ರೂಢಿ ಭಾಷೆ ಪ್ರಾದೇಶಿಕ ಭಾಷೆ ಕನ್ನಡದಲ್ಲಿ ನುಸುಳಿರುವುದು, ಅಸಮರ್ಪಕ ಭಾಷಾ ಕಲಿಕೆ, ಅರ್ಥಪೂರ್ಣ ಭಾಷಾ ಕಲಿಕೆ, ತಪ್ಪು ಮಾರ್ಗದರ್ಶನ ಇರುವುದು, ಭಾಷಾ ಬಳಕೆಯಲ್ಲಿ ಅತಿಯಾದ ಸ್ಟೈಲ್ ಮಾಡುವುದಕ್ಕೆ ಹೋಗಿ ಮಾತು ಮಾತಿಗೂ ಇಂಗ್ಲಿಷ್ ಭಾಷಾ ಪದಗಳನ್ನು ವಾಕ್ಯಗಳನ್ನು ಮಧ್ಯೆ ಮಧ್ಯೆ ಸೇರಿಸಿ ಮಾತನಾಡುವುದು. ಸೊ ಇವೆಲ್ಲ ಕೂಡ ಭಾಷಾ ದೋಷಗಳಿಗೆ ಕಾರಣಗಳು. ಹಾಗಾದ್ರೆ ನಿರೂ ಏನಪ್ಪಾ ಭಾಷಾ ದೋಷಗಳನ್ನ ನಿವಾರಣೋಪಾಯ ಮಾಡೋದು ಹೇಗೆ ಅಂತ, ಹೆಂಗೆ ನಾವು ಇದನ್ನ ನಿವಾರಣೆ ಮಾಡಬೇಕು? ಇದು ಇಷ್ಟೊತ್ತು ದೋಷಗಳು ನೋಡ್ಕೊಂಬಂದ್ವಿ, ಇದನ್ನ ನಿವಾರಣೆ ಮಾಡೋದು ಹೇಗೆ ಅಂದ್ರೆ, ನುಡಿ ಬೋಧಕ ಮಕ್ಕಳ ಮಾತಿನ ದೋಷಗಳನ್ನು ನಿವಾರಿಸಬೇಕಾದರೆ ಅವರನ್ನು ಪ್ರೀತಿ ಪ್ರೇಮಗಳಿಂದ ನೋಡಿಕೊಳ್ಳಬೇಕು. ಇದು ಮೊದಲನೇದು. ವೆರಿ ಫಸ್ಟ್ ನಿಂದಿಸಬಾರ್ದು. ನಾವು ಒಮ್ಮೆ ಮಾತಾಡುವಾಗ ನಾವು ಫ್ರೆಂಡ್ಲಿ ಏನಂತೀವಿ, ಲೇ ಉಗ್ಗ ಬಾ, ಲೇ ಇಂಥನೇ ಬಾ, ಲೇ ತೊದ್ಲ ಬಾ ಅಂತ ಈ ಥರ ಏನೋ ಒಂದು ಪೆಟ್ ನೇಮ್ ಏನೋ ಇಟ್ಕೊಂಡಿರ್ತೀವಿ. That's that's wrong, that's not good ಅಂತ ಅವ್ರಿಗೆ ಹುಡುಗರು ಸ್ವಲ್ಪ ಡಿಪ್ರೆಷನ್ಗೆ ಹೋಗ್ತಾರೆ, ಆ ಥರ ಓ ನನ್ನ ಹಿಂಗೆ ಅಂತಾರಲ್ಲ ಅಂತ. ಸೊ ಅದನ್ನು ಸ್ವಲ್ಪ ಈಗ ಈಗೆಲ್ಲ ಭಾಳ ಮಕ್ಕಳು ಭಾಳ ಸೂಕ್ಷ್ಮ ಆಗ್ಬಿಟ್ಟಿದ್ದಾರೆ. ಅವಾಗ ಲೇ ಉಗ್ಗ ಬಾ ಅಂದ್ರೆ ಲೇ ಕಿವುಡ, ಲೇ ತೊದ್ಲ ಬಾ ಅಂದ್ರೆ ಖುಷಿ ಖುಷಿಯಾಗಿ ಓಡೋಕೋದ್ರೆ ಲೇ ನಾನು ತೊದ್ಲ ಅಂತ ಕರೀತಾರಲ್ಲ ಅಂತ. ಸೊ ಈಗ ಹಂಗಿಲ್ರಿ, ಭಾಳ ಟೈಟ್ ಆಗಿದೆ ಪೊಸಿಷನ್. ಮೇಸ್ಟ್ರಿಗೂ ಸ್ಟೂಡೆಂಟ್ಗೂ ಸಿಕ್ಕಾಪಟ್ಟೆ ಗ್ಯಾಪ್ ಆಗ್ಬಿಟ್ಟಿದೆ. ವಿದ್ಯಾರ್ಥಿ ಶಿಕ್ಷಕ ಸಹ ಸಂಬಂಧ ತುಂಬ ಕಷ್ಟ ಆಗಿದೆ. ಅವರನ್ನ ಪ್ರೀತಿ ಪ್ರೇಮಗಳಿಂದ ನೋಡಿಕೊಳ್ಳೋದು ಹೈಲಿ ಏನಪ್ಪ ರಿಸ್ಕಿ ಟಾಸ್ಕ್ ಇದೆ ಇದು. ಅವ್ರನ್ನ ಭಾಳ ಆತ್ಮೀಯತೆಯಿಂದ ನೋಡಿಕೊಂಡು ಅವ್ರನ್ನ ಒಂದು ಒಳ್ಳೆ ಭಾವನೆಯಿಂದ ಅವ್ರನ್ನ ಪುಷ್ ಮಾಡಿ ಅವ್ರನ್ನ ಇಲ್ಲಿ ನಾವೇನು ಮಾಡಬೇಕು, ಅವರ ದೋಷಗಳನ್ನು ನಿವಾರಿಸಲಿಕ್ಕೆ ಪ್ರಾಮಾಣಿಕವಾದ ಪ್ರಯತ್ನವನ್ನು ಮಾಡಬೇಕು. This is very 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 important. ಓಕೆನಾ? ಮಕ್ಕಳಲ್ಲಿ ಉಗ್ಗು, ಕರ್ಕಶ ಧ್ವನಿ, ಮಾತನಾಡುವ ಗಂಟಲು ಕಟ್ಟುವುದು, ನರದೌರ್ಬಲ್ಯ, ನಾಲಿಗೆ ಮಾಂದ್ಯವಿದ್ದರೆ ವೈದ್ಯಕೀಯ ಪರೀಕ್ಷೆಗೆ ಡಾಕ್ಟರ್ ಹತ್ರ ಕರೆದೊಯ್ದು ಸರಿಯಾದ ಚಿಕಿತ್ಸೆ ಕೊಡಿಸಬೇಕು.
ಓಕೆನಾ? ಮತ್ತೇನೇನು ಮಾಡ್ಬೋದಪ್ಪ? ಅಕ್ಷರ ಜ್ಞಾನ ಮೊದಲು ಕಲಿಸಿ ಅಕ್ಷರಗಳ ಉಚ್ಚಾರಣಾಂಶಗಳನ್ನು ಸರಿಯಾಗಿ ತಿಳಿಸಬೇಕು. ಮಕ್ಕಳಿಗೆ ವಿವಿಧ ಪ್ರಾಣಿ ಪಕ್ಷಿಗಳ ವಾಹನಗಳ ಕೂಗನ್ನು ಅನುಕರಣೆ ಮಾಡುವುದನ್ನು ಕಲಿಸಬೇಕು ಮತ್ತು ಪ್ರೋತ್ಸಾಹಿಸಬೇಕು. ಉದಾಹರಣೆ ನಾಯಿ, ಬೆಕ್ಕು, ಗಿಳಿ, ಕೋಗಿಲೆ, ರೈಲು, ಮೋಟಾರುಗಳು. ಉಗ್ಗು ಅಥವಾ ತೊದಲು ಇರುವ ಮಕ್ಕಳಿಗೆ ನಿರ್ಜನ ಪ್ರದೇಶಕ್ಕೆ ಹೋಗಿ ಒಬ್ಬರೇ ಗಟ್ಟಿಯಾಗಿ ಮಾತನಾಡುವುದು ಅಥವಾ ಕೂಗುವುದು ಮಾಡುವಂತೆ ಸೂಚಿಸಬೇಕು. ಸ್ವರಾಕ್ಷರಗಳ ಮತ್ತು ಅಲ್ಪ ಪ್ರಾಣ ಮಹಾಪ್ರಾಣಗಳ ಉಚ್ಚಾರ ಸರಿಯಾಗಿ ಕಲಿಸಬೇಕು. ಮಕ್ಕಳು ನಾ ನಾಲಿಗೆ, ಬಾಯಿ ಮತ್ತು ಹಲ್ಲುಗಳನ್ನು ಸ್ವಚ್ಛವಾಗಿಟ್ಟುಕೊಳ್ಳುವಂತೆ ಸೂಚಿಸಬೇಕು. ಸಂಯುಕ್ತಾಕ್ಷರಗಳ ಅನುನಾಸ್ ಅನುನಾಸಿಕಾಕ್ಷರಗಳನ್ನು ಸರಿಯಾಗಿ ಉಚ್ಚಾರ ಮಾಡುವಂತೆ ನೋಡಿಕೊಳ್ಳಬೇಕು. ಉದಾಹರಣೆ, ಉತ್ಸ್ ಉತ್ಸವವನ್ನು ಉತ್ಸವ ಎಂದು ಉಚ್ಚರಿಸುವುದುಂಟು. ಹಾಗಾಗಿ ಇವುಗಳನ್ನು ಎಚ್ಚರಿಕೆಯಿಂದ ತಿದ್ದಬೇಕು. ಭಾಷೆಯಲ್ಲಿರುವ ಅಕ್ಷರಗಳು ಯಾವ ಯಾವ ಸ್ಥಾನದಲ್ಲಿ ಹುಟ್ಟುತ್ತವೆ ಎಂಬುದನ್ನು ಉದಾಹರಣೆಯ ಮೂಲಕ ವಿವರಿಸಿ ತೋರಿಸಬೇಕು. ಬಾಯ್ದೆರೆ ಚಟುವಟಿಕೆಗಳನ್ನು ಹೆಚ್ಚು ಹೆಚ್ಚು ಬಂದೆ ಬಾಯ್ದೆರೆ ಚಟುವಟಿಕೆಗಳನ್ನು ಹೆಚ್ಚು ಹೆಚ್ಚು ಹಮ್ಮಿಕೊಂಡು ಸಕ್ರಿಯವಾಗಿ ಎಲ್ಲ ಮಕ್ಕಳು ಪಾಲ್ಗೊಳ್ಳುವಂತೆ ಪ್ರೇರೇಪಿಸಬೇಕು. ಸೊ ಇಷ್ಟು ಏನಪ್ಪ ವಿದ್ಯಾರ್ಥಿಗಳಲ್ಲಿ ಮಾತಿನ ದೋಷಗಳು ಏನೇನಿದೆ, ಯಾಕೆ ಮಕ್ಕಳಲ್ಲಿ ಮಾತಿನ ದೋಷ ಉಂಟಾಗುತ್ತೆ ಅನ್ನೋದನ್ನು ನಾವು ನೋಡಿದ್ವಿ. ಮತ್ತು ಅವುಗಳನ್ನು ಹೇಗೆ ತಿದ್ದಬೋದು ಅನ್ನೋದನ್ನು ಸುಮ್ಮನೆ ಒಂದು ಸ್ಲೈಟಾಗಿ ಗ್ಲ್ಯಾನ್ಸ್ ಅಷ್ಟೇ. ಸೊ ಉಳಿದಿದ್ದನ್ನು ನಾವು ನೆಕ್ಸ್ಟ್ ಸ್ಲೈಡಲ್ಲಿ ನೋಡೋಣ.